Shri Swami Samarth Shri Akkalkot Shri Swami Samarth Seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಮ್ಮ ದಿನ ಅತ್ಯಂತ ಆನಂದದಿಂದ ಮತ್ತು ಸ್ವಾಮಿ ಮಹಾರಾಜರ ನಿಮ್ಮೆಲ್ಲ ಒಳ್ಳೆ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡಲಿ. ಸ್ವಾಮಿ ಮಹಾರಾಜರ ಚರಣಕ್ಕೆ ಪ್ರಾರ್ಥನೆಯನ್ನು ಮಾಡ್ಕೊತ ಇವತ್ತಿನ ಒಂದು ಹೊಸ ವಿಡಿಯೋನ ನಿಮ್ಮ ಮುಂದೆ ತೊಗೊಂಬಂದೇನೆ. ಸ್ವಾಮಿ ಸೇವೆಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಇದು ಗುರು ಮಾವುಲಿ ಅವರು ಹೇಳಿದಂಥ ನಾವು ಈ ಶ್ರಾವಣ ಮಾಸ ಅಂದ್ರೆ ಒಂದು ವಿಶೇಷ ಮಾಸ ಅಥವಾ ಈ ಮಾಸವನ್ನು ಹಬ್ಬಗಳ ರಾಜ ಅಂತ ಹೇಳಿ ಕರಿತಾರೆ. ಯಾಕಂದ್ರೆ ಶ್ರಾವಣ ಮಾಸದಾಗ ನಾವು ಗೌರಿ ವ್ರತ, ವೈಭವಲಕ್ಷ್ಮಿ ವ್ರತ ಆಗಲಿ ಅಥವಾ ಶುಕ್ರ ಗೌರಿ ವ್ರತ, ಆಮೇಲೆ ನಾವು ಅನೇಕ ಪೂಜಾ ಹೊಸ ಕಾರ್ಯಕ್ಕೆ ದೇವತಾ ಕಾರ್ಯಗಳ ಈ ಶ್ರಾವಣ ಮಾಸದಾಗ ಸತ್ಯನಾರಾಯಣ ಪೂಜೆ ಆಗಲಿ ಈ ಶ್ರಾವಣ ಮಾಸದಾಗ ಮಾಡ್ತಿರ್ತೇವೆ. ಅದೇ ಶ್ರಾವಣ ಮಾಸದಲ್ಲಿ ಬರುವಂಥ ಈ ಪುತ್ರದಾ ಏಕಾದಶಿ ಒಂದು ವಿಶೇಷ ಮಹತ್ವ ಇದೆ. ಈ ಪುತ್ರದಾ ಏಕಾದಶಿ ದಿವಸ ಸಂತಾನ ಪ್ರಾಪ್ತಿಯ ಒಂದು ಸೇವೆಯನ್ನು ಆರಂಭ ಮಾಡ್ರೆ ಖಂಡಿತ ಅವ್ರ ಮನಸ್ಸಾಗಿರುವಂಥ ಇಚ್ಛೆ ಪೂರ್ಣ ಆಗ್ತೈತಿ. ಮತ್ತು ಈ ಒಂದು ಪುತ್ರದಾ ಏಕಾದಶಿ 16/8/2024 ಶುಕ್ರವಾರ ನಾಳಿನ ದಿನ ಪುತ್ರದಾ ಏಕಾದಶಿ ಐತಿ. ಈ ಏಕಾದಶಿ ದಿನ ಅಂದ್ರೆ ಭಗವಾನ್ ವಿಷ್ಣು ಅವ್ರಿಗೆ ಸಮರ್ಪಣೆ ಆಗಿರ್ತೈತಿ. ಈ ಪುತ್ರದಾ ಏಕಾದಶಿ ದಿವಸ ಪುತ್ರ ಪ್ರಾಪ್ತಿಯ ಗುರುಮಾವುಲಿ ಅವರು ಹೇಳಿದಂಥ ಪುತ್ರ ಪ್ರಾಪ್ತಿಯ ಸೇವಾವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋನು. ಖಂಡಿತವಾಗಿ ಯಾರಿಗೆ ಸಂತಾನ ಇಲ್ಲ ಅಥವಾ ಮಕ್ಕಳು ಆಕತ್ತಿಲ್ಲ ಅಥವಾ ಏನೋ ಒಂದು ಮಿಸ್ಕ್ಯಾರೇಜ್ ಆಕ್ಕದಾವು ಅಥವಾ ನಮ್ಮ ಎಲ್ಲ ರಿಪೋರ್ಟ್ ನಾರ್ಮಲ್ ಇದಾವೆ ಆದರೂ ನಮ್ಗೆ ಸಂತಾನ ಪ್ರಾಪ್ತಿ ಆಕತ್ತಿಲ್ಲ ಅನ್ನೋರ ಈ ಸೇವೆಯನ್ನು ಖಂಡಿತ ಮಾಡಿ ನೋಡ್ರಿ. ಯಾವಾಗೂ ನೀವು ಯಾವುದೇ ಒಂದು ಸೇವೆಯನ್ನು ಮಾಡೋತ್ನಾಗ ಪೂರ್ಣ ವಿಶ್ವಾಸ ಇಟ್ಟು ಶ್ರದ್ಧೆ ಇಟ್ಟು ಸೇವೆಯನ್ನು ಮಾಡ್ರಿ, ಖಂಡಿತ ಅದ್ರ ಪ್ರತಿಫಲ ಅನ್ನೋದು ನಿಮ್ಗೆ ಸಿಕ್ಕೇ ಸಿಗ್ತೈತಿ. ಹಾಗಾದರೆ ಆ ಸೇವೆ ಯಾವ ರೀತಿ ಮಾಡಬೇಕು ಮತ್ತು ನಾಳೆ ಪುತ್ರದಾ ಏಕಾದಶಿ ಒಂದು ಸಣ್ಣ ಮಾಹಿತಿ ಅಂದ್ರೆ ಪೂಜೆ ಯಾವ ರೀತಿ ಮಾಡಬೇಕು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಾಗ ಶೇರ್ ಮಾಡ್ಕೊತೀನಿ. ವಿಡಿಯೋನ ಕೊನೆ ತನಕ ನೋಡಿರಿ. ನಿಮ್ಮ ಸುತ್ತಮುತ್ತ ಯಾರೇ ಒಂದು ಈ ಸಮಸ್ಯೆಯಿಂದ ಬಳಲ್ಕತ್ರೆ ಖಂಡಿತವಾಗಿ ವಿಡಿಯೋನ ಶೇರ್ ಮಾಡಿರಿ ಅಥವಾ ಸ್ವತಃ ನೀವು ಸೇವೆಯನ್ನು ನಿಮಗೆ ತಿಳಿದಷ್ಟು ಸೇವೆಯನ್ನು ನೀವು ಅವ್ರಿಗೆ ಹೇಳ್ಕೊಡ್ರಿ. ಈ ವಿಡಿಯೋನ ಕಂಟಿನ್ಯೂ ಮಾಡು. ಮೊದಲನೇದಾಗಿ ನಾಳೆ ನಾವು ಜಲ್ದಿ ಎದ್ದ ಅಂದ್ರೆ ಬೆಳಗ್ಗೆ, ನಾಳೆ ಶುಕ್ರವಾರ ಬೆಳಗ್ಗೆ ಜಲ್ದಿ ಎದ್ದು ಶುಚಿರ್ಭೂತವಾಗಿ ನಮ್ಮ ಮನ್ಯಾಗ ಪ್ರತಿಯೊಬ್ಬರು ಮನ್ಯಾಗ ಬಾಲಕೃಷ್ಣನ ಮೂರ್ತಿ ಅಂತ ಇರ್ತೈತಿ. ಬಾಲಕೃಷ್ಣನ ಮೂರ್ತಿಗಾಗಲಿ ಅಥವಾ ಭಗವಾನ್ ವಿಷ್ಣು ಅಥವಾ ಸ್ವಾಮಿ ಮಹಾರಾಜ್ ಫೋಟೋ ಆಗಲಿ ಅಥವಾ ಪ್ರಭು ಶ್ರೀರಾಮಚಂದ್ರ ಮೂರ್ತಿ ಆಗಲಿ ಫೋಟೋ ಆಗಲಿ, ಈ ಯಾವ್ದ್ರ ಒಂದು ನಿಮ್ಮ ಮನ್ಯಾಗ ಇತ್ತಂದ್ರೆ ಅಲ್ಲಿ ನಾವು ಸೇವೆಯನ್ನು ಆರಂಭ. ಮೊದಲನೇದಾಗಿ ನಾಳೆ ಏಕಾದಶಿ ಆಗಿದ್ರೆ ಇವತ್ತು ನಾವು ತುಳಸಿ ಎಲೆಯನ್ನು ಅಥವಾ ತುಳಸಿ ದಳಗಳನ್ನು ಹರಿದಿಟ್ಕೋಬೇಕು. ಆಮೇಲೆ ತುಳಸಿ ಮಾಲೆಯನ್ನು ಕೂಡ ನೀವು ಮಾಡಬೇಕು ಅಥವಾ ಬಾಲಕೃಷ್ಣನ ಮೂರ್ತಿ ಮ್ಯಾಗ ಅಭಿಷೇಕ ಹಾಕೋದಿರ್ತೈತಿ. ಅಭಿಷೇಕ ಯಾವ ರೀತಿ ಅಂದ್ರೆ ನಾವು ಪುರುಷ ಸೂಕ್ತ ಒಂದು ಸಲ, ಸ್ತ್ರೀ ಸೂಕ್ತ ಒಂದು ಸಲ, ನಿಮ್ಗೆ ಒಂದೊಳಗೆ ಓದಕ್ಕೆ ಬರ್ದಿಲ್ಲ ಅಂದ್ರೆ ಯೂಟ್ಯೂಬ್ದಾಗ ಹಚ್ಚಿ ಕೂಡ ನೀವು ಅಭಿಷೇಕ ಹಾಕ್ಬೋದು. ಇದು ಎರಡೂ ಬರುಲ್ಪ ಅಂದ್ರೆ ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನು 108 ಸಲ ಹೇಳ್ತೀವಿ ನಾವು. 108 ತುಳಸಿ ಎಲೆಯನ್ನು ಅರ್ಪಣೆ ಮಾಡ್ಬೋದು. ಇಲ್ಲಾಂದ್ರೆ ಶುದ್ಧವಾದ ಜಲದಿಂದ ನೀವು ಅಭಿಷೇಕವನ್ನು ಮಾಡ್ಬೋದು. ಯಾವ್ದು ಸಾಧ್ಯ ಆಗ್ತೈತೆ ಅದು ಮಾಡಿರಿ. ಯಾವುದೇ ಒಂದು ಸೇವೆ ಸಣ್ಣದ ದೊಡ್ಡದತ್ತೆ ಇಲ್ಲ, ನಾವು ಎಷ್ಟು ಮನೋಭಾವದಿಂದ ಸೇವೆ ಮಾಡ್ತೀವೋ ಅಷ್ಟು ಹೋಗಿ ಮುಟ್ತೈತಿ. ಇನ್ನು ಈ ನಾವು ಶ್ರೀ ಸೂಕ್ತ ಫಲಶ್ರುತಿ ಹೇಳುವಾಗ ಅಭಿಷೇಕ ಮಾಡುವಂಥ ಅವಶ್ಯಕತೆ ಇಲ್ಲ. ಅಂದರೆ ನಾವು ಕೈ ಮುಗಿದ ಜಸ್ಟ್ ಫಲಶ್ರುತಿಯನ್ನು ಹೇಳ್ಬೋದು. ಈ ಶ್ರೀ ಸೂಕ್ತ ಆಗಲಿ ಪುರುಷ ಸೂಕ್ತ ಆಗಲಿ ನಾನು ಕಮ್ಯುನಿಟಿ ಪೋಸ್ಟ್ದಾಗ ಸಕಟ್ ಹಾಕಿದ್ದೆನು. ಮತ್ತು ಇವೆಲ್ಲ ಸೂತ್ರಗಳ ಸ್ವಾಮಿ ಸಮರ್ಥವರ ನಿತ್ಯ ಸೇವೆ ಗ್ರಂಥ ದಿಂಡೋರಿ ಪ್ರಣೀತವತಿ ಅಂತ ಏನು ಗ್ರಂಥ ಐತಿಲ್ಲ ಅದ್ರೊಳಗೆಲ್ಲ ಇವಿದಾವು. ಶ್ರೀ ಸೂಕ್ತ, ಪುರುಷ ಸೂಕ್ತ ಇವೆಲ್ಲ ಕೂಡ ಇದಾವು. ಇನ್ನು ಸಂತಾನ ಪ್ರಾಪ್ತಿಗೆ ಸೇವೆಯನ್ನು ಏನು ಮಾಡಬೇಕಪ್ಪ? ಈ ಸಂತಾನ ಪ್ರಾಪ್ತಿಗೆ ಸೇವೆಯನ್ನು ನಾವು ಆರಂಭ ಮಾಡೋಕ್ಕಿಂತ ಮುಂಚೆ ಗಂಡ ಹೆಂಡತಿ ಆಗಲಿ ಅಥವಾ ಯಾರೋ ಒಬ್ಬರು ಹೋಗಿ ಸ್ವಾಮಿ ಮಹಾರಾಜರ ಕೇಂದ್ರ ಆಗಲಿ ಅಥವಾ ದತ್ತ ಮಹಾರಾಜರ ಕೇಂದ್ರ ಆಗಲಿ ಅಥವಾ ಬಾಲಕೃಷ್ಣನ ದೇವಾಲಯ ಆಗಲಿ ಅಥವಾ ಪ್ರಭು ಶ್ರೀರಾಮ ಬಾಲಕೃಷ್ಣನ ಅವತಾರ ಪ್ರಭು ಶ್ರೀರಾಮಚಂದ್ರ ಅವರ ಪ್ರಭು ಶ್ರೀರಾಮ ಅವರ ದೇವಾಲಯ ಆಗಲಿ ಅಥವಾ ಶಿವಾಲಯದಾಗ ನಿಮ್ಗೆ ಯಾವ್ದು ಆತೈತಿಲ್ಲ ಇಷ್ಟೆಲ್ಲ ದೇವಾಲಯದೊಳಗೆ ಯಾವ್ದು ಅಂದ್ರೆ ನಿಮ್ಮ ಊರಾಗ ದೇವಾಲಯ ಇರ್ತೈತಿ, ಅಲ್ಲಿ ಹೋಗಿ ಒಂದು ತೆಂಗಿನಕಾಯಿ, ಸಕ್ಕರೆ, ಉದ್ಬತ್ತಿ, ಹೂವನ್ನು ನೀವು ಕೊಟ್ಟು ಅರ್ಪಣೆ ಮಾಡಿ ಬರ್ಬೇಕು. ಇದಂದ್ರೆ ಏನಂದ್ರೆ ನಾವು ಪ್ರಾರ್ಥನೆಯನ್ನು ಮಾಡ್ಬೇಕು. ನಾಳಿಂದ ನಾ ಈ ಸೇವೆಯನ್ನು ಆರಂಭ ಮಾಡ್ಕೊಂಡು ಈ ಸೇವೆ ಯಾವುದೇ ರೀತಿ ವಿಘ್ನ ಬರ್ದಂಗೆ ಸಂಪೂರ್ಣವಾಗಿ ಈ ಸೇವೆಯನ್ನು ಮಾಡಿಸ್ಕೊರಿ. ಮತ್ತು ನನ್ನ ಏನೋ ಒಂದು ಯಾವುದಕ್ಕೋಸ್ಕರ ಸೇವೆ ಮಾಡ್ಕೋದೇನಿಲ್ಲ ಆದಷ್ಟು ಜಲ್ದಿ ಫಲಪ್ರಾಪ್ತಿ ಆಗಲಿ ಅನ್ನೋದೊಂದು ಪ್ರಾರ್ಥನೆಯನ್ನು ಮಾಡ್ಕೊಂಡು ನೀವು ವಾಪಸ್ ಮನೆಗೆ ಬರಬೇಕು. ಇನ್ನು ಶುಕ್ರವಾರ ದಿವಸ ಬೆಳಗ್ಗೆ ನಾವು ಸಂತಾನ ಪ್ರಾಪ್ತಿಯ ಸೇವೆಯನ್ನು ಹೇಳ್ಕದೇನು. ಪುತ್ರದಾ ಏಕಾದಶಿ ದಿವ್ಸ ಖಂಡಿತವಾಗಿ ಈ ಸೇವೆಯನ್ನು ಮಾಡಿ ನೋಡ್ರಿ. ಗಂಡು ಮಕ್ಳು ಇಲ್ಲ ಅನ್ನೋರ ಅಥವಾ ನಮಗೆ ಈಗ ಒಂದು ಹೆಣ್ಣು ಮಗು ಐತಿ ಅಥವಾ ನಮಗೆ ಈಗ ಗಂಡು ಮಗು ಬೇಕು ಅಥವಾ ನಮಗೆ ಮಕ್ಕಳ ಇಲ್ಲ, ನಮ್ಗೆ ಸಂತಾನ ಪ್ರಾಪ್ತಿ ಆಗ್ಬೇಕನ್ನೋರ ಖಂಡಿತವಾಗಿ ನಾಳಿನ ದಿನ ಈ ಸೇವೆಯನ್ನು ಮಾಡಿ ನೋಡ್ರಿ. ಏನು ಮಾಡ್ಬೇಕಪ್ಪ ಅಂದ್ರೆ ಬೆಳಗ್ಗೆ ಜಲ್ದಿ ಎದ್ದ ಈ ಸೇವೆನ ಗಂಡ ಹೆಂಡತಿ ಮೊದಲನೇ ದಿವಸ ಗಂಡ ಹೆಂಡತಿ ಇಬ್ಬರು ಮಂದಿ ಜೋಡಿಲೇನ ಮಾಡೋದೈತಿ. ಏನೋ ಒಂದು ಮಜಬೂರಿ ಐತಿಪ್ಪ ಇಲ್ಲ ಅಥವಾ ನಮ್ಮ ಈಗ ಆರ್ಮ್ಯಾಗೆಲ್ಲ ಇರ್ತಾರೆ ಅವರಂತೂ ಬಂದು ಮಾಡೋಕ್ಕಾಗೋಲ್ಲ. ನೋಡ್ರಿ, ಎಷ್ಟಾತೈತೆ ಅಷ್ಟು ನಿಯಮಗಳನ್ನ ಪಾಲನೆ ಮಾಡೋಕ್ಕೆ ಪ್ರಯತ್ನ ಮಾಡಿರಿ. ಗಂಡ ಹೆಂಡತಿ ಇಬ್ಬರು ಮಂದಿ ಜೋಡಿಲೇ ಮಾಡೋದೈತಿ. ಬಾಲಕೃಷ್ಣನ ಮೂರ್ತಿ ಪ್ರತಿಯೊಬ್ಬರ ಮನ್ಯಾಗ ಬಾಲಕೃಷ್ಣನ ಮೂರ್ತಿ ಐತಿ. ಇಲ್ಲಾಗಿತ್ತಂದ್ರೆ ತೊಗೊಂಬರ್ರಿ. ಬಾಲಕೃಷ್ಣನ ಮೂರ್ತಿ ಮನ್ಯಾಗ ಪ್ರತಿಯೊಬ್ಬರು ಮನ್ಯಾಗ ಇರಬೇಕು. ಬಾಲಕೃಷ್ಣನ ಮೂರ್ತಿ ಮ್ಯಾಗ ನಾವು ಅಭಿಷೇಕ ಹಾಕೋದೈತಿ. ಅಭಿಷೇಕ ಹಾಕೋದ್ನಾಗ ಯಾವ್ಯಾವ ಮಂತ್ರಗಳನ್ನ ಹೇಳ್ಬೇಕಪ್ಪ ಅಂದ್ರೆ ಮೊದಲನೇದಾಗಿ ನೀವು ಸ್ವಾಮಿ ಸ್ತವನ, ಸ್ವಾಮಿ ಮಹಾರಾಜರ ನಿತ್ಯ ಸೇವೆದಾಗ ಏನೈತಿಲ್ಲ ಆ ಸ್ವಾಮಿ ಸ್ತವನವನ್ನು ಹೇಳಬೇಕು. ಎರಡನೇದಾಗಿ ಸಂತಾನ ಗೋಪಾಳ ಮಂತ್ರ. ಸಂತಾನ ಗೋಪಾಳ ಮಂತ್ರ ದೇವಕಿ ಸುತಂ ಗೋವಿಂದಂ ವಾಸುದೇವ ಜಗತ್ಪತೆ ದೇಹಿ ಮೇಹಿ ತನಯಂ ಕೃಷ್ಣಾತ್ವಮಹಂ ಶರಣಾಗತಂ. ಈ ಮಂತ್ರವನ್ನು 108 ಸಲ ಈ ಮಂತ್ರವನ್ನು ಕೂಡ ನಾ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ ಅಥವಾ ಇಲ್ಲಿ ಬರೆದು ಕೆಳಗೆ ಕೂಡ ಹಾಕಿರ್ತೇನೆ. ಈ ಮಂತ್ರವನ್ನು 108 ಸಲ ಯಾರಾದರೂ ಒಬ್ಬರು ಹೇಳ್ಕೊತಾ ಇನ್ನೊಬ್ರು ಶ್ರವಣ ಮಾಡ್ಕೋತಾ ಅಭಿಷೇಕವನ್ನು ಮಾಡ್ಬೋದು. ಇನ್ನು ಶ್ರೀ ಪುರುಷ ಸೂಕ್ತ 16 ಸಲ, ಶ್ರೀ ಸೂಕ್ತ 1 ಸಲ, ಫಲಶ್ರುತಿ ಸಕಟ್ ಹೇಳಬೇಕು. ಶ್ರೀ ಸೂಕ್ತ ಫಲಶ್ರುತಿ ಹೇಳುವಾಗ ಅಭಿಷೇಕ ಮಾಡುವಂಥ ಅವಶ್ಯಕತೆ ಇಲ್ಲ, ಜಸ್ಟ್ ಕೈ ಮುಗಿದ್ರೆ ಸಾಕು. ಇನ್ನು ರಾಮ ರಕ್ಷಾ ಸೂತ್ರವನ್ನು ಒಂದು ಸಲ. ರಾಮ ರಕ್ಷಾ ಸೂತ್ರ ಯಾಕೆ ಹೇಳ್ಬೇಕು ಕೂಡ ಹೇಳ್ತೇನೆ. ಇಷ್ಟು ಸೇವೆಯನ್ನು ನಾವು ನಾಳೆ ಇಬ್ಬರು ಅಂದ್ರೆ ಗಂಡ ಹೆಂಡತಿ ಇಬ್ಬರು ಜನ ಮಾಡೋದೈತಿ. ಮತ್ತು ಆ ಸೇವೆ ಮಾಡಿದ ಕೂಡಲೇ ಆ ಅಭಿಷೇಕ ಮಾಡಿದಂಥ ನೀರು ಅದು ಏನು ಇರ್ತೈತಿಲ್ಲ ಅದು ಒಂದು ತೀರ್ಥವಾಗಿ ರೂಪ ಆಗ್ತೈತಿ, ಒಂದು ಅಮೃತ ರೂಪದಾಗ ಇರ್ತೈತಿ. ಅದನ್ನು ನೀವು ಇಬ್ಬರೂ ಕೂಡ ಗ್ರಹಣ ಮಾಡಿ ಬೇರೆದಾರ ಮನ್ಯಾಗ ಯಾರಿಗೂ ಕೂಡ ಕೊಡೋಂಗಿಲ್ಲ. ಯಾಕಂದ್ರೆ ನೀವು ನಿಮ್ಮ ಮಕ್ಕಳಾಗಲೇನೋ ಒಂದು ಸೇವೆಯನ್ನು ಮಾಡ್ತಿರ್ತಾರೆ. ಹಾಗಾಗಿ ಗಂಡ ಹೆಂಡತಿ ಇಬ್ಬರು ಜನ ಆ ನೀರನ್ನು ಆ ತೀರ್ಥವನ್ನು ತಗೋಬೇಕು. ಈ ಒಂದು ಸೇವೆಯನ್ನು 41 ದಿನ ಮಾಡಬೇಕು. 41 ದಿನ ಮೊದಲನೇ ದಿವಸ ಗಂಡ ಹೆಂಡತಿ ಇಬ್ಬರು ಮಾಡಬೇಕು. ಎರಡನೇ ದಿವಸ ಯಾರಾದರೂ ಒಬ್ಬರು ಮಾಡ್ರೆ ನಡಿತೈತಿ. 41 ದಿವಸ ಈ ಸೇವೆಯನ್ನು ಮಾಡಬೇಕು. ಇನ್ನು ನಡಕ ಯಾವುದೇ ರೀತಿ ಅಡಚಣ ಮಹಿಳೆಯರು ಮಾಡ್ಕತ್ರ ಪೀರಿಯಡ್ ಆಗಲಿ ಬರ್ತಾವೆ. 5 ದಿವಸ ಅಥವಾ 6 ದಿವಸ ಬಿಟ್ಟು ನೆಕ್ಸ್ಟ್ ನೀವು ಕಂಟಿನ್ಯೂ ಮಾಡ್ಬೋದು. ಸೂತಕದ ಬತ್ತಂದ್ರೆ ಸೇವೆಯನ್ನು ಮತ್ತು ಮುಂದಿನ ಏಕಾದಶಿ ಅಥವಾ ನಿಮಗೆ ಏನೋ ಒಂದು ಈಗ ಈ ನಾಳಿನ ದಿನ ಒಂದು ಏಕಾದಶಿ ದಿವಸ ನಿಮ್ಗೆ ಸೇವೆ ಮಾಡೋಕ್ಕಾಗೋದಿಲ್ಲ ಅಂದ್ರೆ ಬರುವಂಥ ನೆಕ್ಸ್ಟ್ ಏಕಾದಶಿ ಅಥವಾ ಯಾವುದೇ ಒಂದು ಬುಧವಾರದಿಂದನೂ ಕೂಡ ನೀವು ಈ ಸೇವೆಯನ್ನು ಆರಂಭ ಮಾಡ್ಬೋದು. ಈ ಸೇವೆ ಪೂರ್ಣ ಆಗೋ ತನಕ ನೀವು ಯಾರೇ ಮನ್ಯಾಗ ಏನೂ ತಿನ್ನಂಗಿಲ್ಲ. ಅಂದ್ರೆ ಪರಾಹನ್ನ ವರ್ಜ್ಯ ಇರ್ತೈತಿ. ಅಂದ್ರೆ ಯಾವುದೇ ಒಂದು ಸಂಕಲ್ಪಯುಕ್ತ ಸೇವೆ ಮಾಡ್ಕತ್ತು ಅಂದ್ರೆ ಪರಾಹನ್ನ ಬೇರೆದವ್ರ ಮನ್ಯಾಗ ಊಟ ಮಾಡೋದಾಗಲಿ ಬೇರೆದವ್ರು ಕೊಟ್ಟಂಥ ಆಹಾರನ ತಿನ್ನಬಾರ್ದು. ಯಾಕಂದ್ರೆ ನಾವು ಮಾಡಿದಂಥ ಸೇವೆ ಅವ್ರಿಗೆ ಪ್ರಾಪ್ತಿ ಆಗ್ತೈತಿ. ಇದು ಕೂಡ ಅಷ್ಟೇ, ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆದ್ರೆ ಗುರುಚರಿತ್ರೆ ಪಾರಾಯಣ ಮಾಡೋದ್ನಾಗ ಬೇರೆದವ್ರ ಮನ್ಯಾಗ ಒಂದು ಹನಿ ನೀರು ಸಕಟ್ ಕೊಡೋಂಗಿಲ್ಲ, ಬೇರೆದವ್ರ ಮನೆಗೆ ಹೋಗುವಂಥ ಒಂದು ಆ ಗುರುಚರಿತ್ರೆ ಗ್ರಂಥದಾಗ ಸಕಟ್ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಸೇವೆ ಸಂಕಲ್ಪಯುಕ್ತ ಸೇವೆ ಮಾಡೋದ್ನಾಗ ಕೆಲವೊಂದು ನಿಯಮಗಳನ್ನ ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕಾಗ್ತೈತಿ. ಇಷ್ಟು ನಾವು ನಾಳಿನ ಸೇವೆ ಮಾಡೋದೈತಿ. 41 ದಿವಸ ಈ ಸೇವೆಯನ್ನು ಮಾಡೋದೈತಿ ನೋಡ್ರಿ. 41 ದಿವಸ ನೀವು ಬಾಲಕೃಷ್ಣನ ಮೂರ್ತಿ ಮ್ಯಾಗ ಇದೇ ರೀತಿ ಅಭಿಷೇಕ ಹಾಕೋದೈತಿ. ಮೊದಲನೇದಾಗಿ ಸ್ವಾಮಿ ಸವನ ಸಂತಾನ ಗೋಪಾಳ ಮಂತ್ರ, ಶ್ರೀ ಪುರುಷ ಸೂಕ್ತ ಪ್ರತಿದಿನ 16 ಸಲ ಅಂದ್ರೆ ಸಾಧ್ಯ ಆದ್ರೆ ಅಂದ್ರೆ ನೀವು ಒಂದು ಸಲ ಅದು ರೂಢಿ ಐತಂದ್ರೆ ನಿಮ್ಗೆ ಈಸಿಯಾಗಿ ಆಗ್ತೈತಿ. ಎರಡನೇದು ಶ್ರೀ ಸೂಕ್ತ, ಆಮೇಲೆ ರಾಮ ರಕ್ಷಾ. ಇಷ್ಟು ನಾವು ಪ್ರತಿದಿನ ಬಾಲಕೃಷ್ಣನ ಮೂರ್ತಿ ಮ್ಯಾಗ ಅಭಿಷೇಕ ಮಾಡಿ ಪ್ರತಿದಿನ ತಗೋತೀವಿ. ಒಂದು ವೇಳೆ ನೀವು ಮನ್ಯಾಗ ತಗೊಳ್ಳಿಲ್ಲ ಅಥವಾ ನೀವು ಯಾವುದಕ್ಕೋಸ್ಕರ ಮಾಡ್ತಿರ್ತಿರಲ್ಲ, ನೀವು ಹೇಳಿ ಮಾಡಿರಿ, ನಮ್ಗೆ ಖಂಡಿತವಾಗಿ ನಿಮ್ಮ ಕೋರಿಕೆ ಪೂರ್ಣ ಆಗ್ತೈತಿ. ಈ ಸೇವೆಯನ್ನು ಮಾಡೋದ್ನಾಗ ಬ್ರಹ್ಮಚಾರ್ಯ ಪಾಲನೆ ಮಾಡೋ ಅವಶ್ಯಕತೆ ಇಲ್ಲ. 41 ದಿವಸ ಬಾಲಕೃಷ್ಣನ ಮೂರ್ತಿ ಮ್ಯಾಗ ಸೇವೆ ಮಾಡೋದೈತಿ. ಏಕಾದಶಿ ದಿವಸ ಅಷ್ಟೇ ಬ್ರಹ್ಮಚಾರ್ಯ ಪಾಲನೆ ಮಾಡಬೇಕು. ಅದು ಉಪವಾಸ ಇರ್ತೈತಿ, ಏಕಾದಶಿ ವ್ರತ ಇರ್ತೈತಿ. ಇನ್ನು ಇಷ್ಟು ಸೇವೆಯನ್ನು, ಇಷ್ಟೇ ಈಸಿ ಸೇವೆ ಐತಿ. ಗಂಡ ಪ್ರತಿದಿನ ಜೋಡಿಲೇ ಆದ್ರೆ ಮಾಡಿರಿ ಅಥವಾ ಒಬ್ಬರು ಸೇವೆ ಮಾಡಿ ಆ ತೀರ್ಥವನ್ನು ಇಬ್ಬರು ಜನ ತಗೋರಿ. ನೀವು ಮನ್ಯಾಗ ಹೇಳಿ ಮಾಡಿ ಅಂದ್ರೆ ನಿಮ್ಮ ಮನ್ಯಾಗ ಹೇಳಿ ಈ ಸೇವೆನ, ನಾ ಏನು ಈ ಸೇವೆ ಮಾಡ್ಕತ್ ಕೂಡಲೇ ನೀವು ಹಾಸ್ಪಿಟಲ್ ಟ್ರೀಟ್ಮೆಂಟ್ ತಗೋದೆಲ್ಲ ಬೇಡ ಅನ್ಕತ್ತಿಲ್ಲ. ಯಾಕಂದ್ರೆ ನೀವು ವಿಜ್ಞಾನದ ಜೊತೆ ಯಾವಾಗ ಆಧ್ಯಾತ್ಮಿಕ ಅನ್ನೋದು ಇರ್ತೈತಿಲ್ಲ, ಅದಕ್ಕೆ ಯಶಸ್ಸು, ಅದಕ್ಕೆ ಇನ್ನಷ್ಟು ಒಂದು ಯಾವುದೇ ಒಂದು ಕೆಲಸ ಆಗಲಿ, ಏನೇ ಒಂದು ಟ್ರೀಟ್ಮೆಂಟ್ ಆಗಲಿ, ಅದಕ್ಕೆ ಇನ್ನಷ್ಟು ಯಶಸ್ಸು, ಆ ಕೆಲಸ ಯಶಸ್ವಿ ಆಗ್ತೈತಿ ಅನ್ನೋದು. ಹಾಗಾಗಿ ಈ ಒಂದು ಆಧ್ಯಾತ್ಮಿಕದಾಗ ಅಥವಾ ಈ ಒಂದು ಸೇವೆದಿಂದ ಖಂಡಿತವಾಗಿ ನಿಮ್ಮ ಜೀವನದಾಗ ಖುಷಿ ಅನ್ನೋದು ಬರಲಿ, ನಿಮ್ಮ ಜೀವನದಾಗ ಕೂಡ ಸಂತಾನ ಪ್ರಾಪ್ತಿ ಆಗಲಿ ಅನ್ಕೋತಾ ಗುರು ಮಾವುಲಿಯವರು ಹೇಳಿದಂಥ ಸೇವೆನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನು. ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಹೊಸವಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನೀವು ನಾನು ವಿಡಿಯೋ ಶೇರ್ ಮಾಡಿದಾಗ ನಡ್ತೈತಿ, ಆದ್ರೆ ಕಷ್ಟದಾಗಿದ್ದಾರ್ಗೆ ಒಂದು ಮಕ್ಳು ಇಲ್ದಾರ್ಗೆ ಈ ಸೇವೆಯನ್ನು ಪ್ರಸಾರ ಮಾಡಿ ನೀವು ಖಂಡಿತವಾಗಿ ನಿಮಗೆ ಸ್ವಾಮಿ ಮಹಾರಾಜರು ನಿಮ್ಮ ಕೃಪೆ, ಅವ್ರು ನೀವು ಸೇವೆ ಮಾಡಿದವ್ರಿಗೂ ನಿಮ್ಮನ್ನು ಕಾಯ್ತಾರೋ, ನಿಮ್ಮ ಆಸೆಗಳನ್ನ ಪೂರ್ಣ ಮಾಡ್ತಾರೆ. ಇವತ್ತಿನ ಒಂದು ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಅವರು ಸಮರ್ಪಣೆ ಮಾಡ್ಕೊಂಡು ಶ್ರೀ ಸ್ವಾಮಿ ಸಮರ್ಥ.